यं ब्रह्मा वरुणेन्द्ररुद्रमरुतः सुन्वन्ति दिव्यैः सवैः वेदैः साङ्गबलक्रमोपनिषदै गायन्ति यं सामघा ध्यानावस्ति तद्गतेन पश्यन्ति यं योगिनः यस्यान्तं न विदुःसुरासुरगुणाः మాండుక్య ఉపనిషత్తు ఓమిరమిద సర్వ త్యాఖ్యానం భూత భవిష్యద్ది ఓంకార ಇದೆಲ್ಲ ಓಂ ಭೂತ ಭವತ್ ಭವಿಷ್ಯತ್ ಹಿಂದೆ ಆಗೋಗಿರೋದು ಇವಾಗಿರೋದು ಮುಂದೆ ಬರಬೇಕಾಗಿರೋದು ವ್ಯಕ್ತ ಪ್ರಪಂಚ ಇದೆಲ್ಲ ಓಂ ಯ ಅನ್ಯ ಅತೀತಂ ಇದು ಮೂರು ಕಾಲ ಅಲ್ಲದೆ ಇನ್ಯಾವುದಿದೆ ಅದು ಕೂಡ ಓಂ ಮೂರು ಅಲ್ಲದೆ ಯಾವುದಿದೆ ಅಂದರೆ ನೋಡಿದ್ದೀವಿ ಅವ್ಯಕ್ತ ಪ್ರಪಂಚ ನಾವು ನಿದ್ದೆಯಲ್ಲಿ ಗೊತ್ತಿಲ್ಲ ಅವ್ಯಕ್ತ ಪ್ರಪಂಚ ಪ್ರಾಣ ಮಾತ್ರ ಎತ್ತದೆ ಆಮೇಲೆ ದೆರ್ ಆರ್ ಲೇಯರ್ಸ್ ಆ್ಯಂಡ್ ಲೇಯರ್ಸ್ ಆಫ್ ಜಗತ್ ಸೂಕ್ಷ್ಮ ಪ್ರಪಂಚದಲ್ಲಿ ಇದೆ ನಮ್ಮ ಗಮನಕ್ಕೆ ನಮ್ಮ ಇಂದ್ರಿಯಗಳ ಅನುಭವಕ್ಕೆ ಯಾವುದು ಬರಲ್ಲ ಅದಕ್ಕೆ ನೆದ್ರಿ ಕಾಲ ಅಲ್ಲಿ ಕಾಲ ಇಲ್ಲ ಭೂತ ಭವತ್ ಭವಿಷ್ಯದ ಇಲ್ಲ ಅಲ್ಲಿ ನಿದ್ರೆಯಲ್ಲಿ ಕೂಡ ನಮಗೆ ಕಾಲದ ಪರಿವೆ ಇರಲ್ಲ ಹೌದಾ ಕಾಲ ಯಾವಾಗಿರುತ್ತೆ ಕಾಲ ಯಾವತ್ತೆಂದರೆ ನಾವು ಎಚ್ಚರ ಬರುತ್ತೆ ಜಾಗ್ರತೆ ಬಂದ ಮೇಲೆ ಅಂತಾರೆ ಬಂದೇ ಅದೇ ಬಂತಲ್ಲ ಸೂರ್ಯ ಇರೋದರಿಂದ ಕಾಲ ಇದೆ ಸೂರ್ಯನೇ ಇಲ್ಲದ ಹೋದ್ರೆ ಕಾಲ ಇದೆ ಎಲ್ಲಿದೆ ರಾತ್ರಿ ಎಲ್ಲಿದೆ ಸಮಯ ಎಲ್ಲಿದೆ ಸೂರ್ಯನೇ ಇಲ್ಲದೆ ಹೋದರೆ ಏನಿದೆ ಎಲ್ಲವೂ ಅವ್ಯಕ್ತ ಪ್ರಪಂಚವೇ ಸೂರ್ಯ ಇರೋದ್ರಿಂದ ಇದೆಲ್ಲ ಇದೆ ಚಾಂದ ಉಪನಿಷತ್ತಿನಲ್ಲಿ ಹೇಳ್ತದೆ ನಾವು ಪ್ರಜ್ಞಾವಸ್ಥೆಯಲ್ಲಿರ್ತೀವಲ್ವ ಅದು ಪ್ರಾಣ ಮುಖ್ಯ ಪ್ರಾಣ ಮುಖ್ಯ ಪ್ರಾಣಗೆ ಆಧಾರ ಯಾವುದಂದರೆ ಸೂರ್ಯ ಸನ್ ಗಾಡ್ ಸೂರ್ಯ ಎಲ್ಲಿ ಹೋದರೆ ಪ್ರಾಣ ಎಲ್ಲಿದೆ ಗಾಳಿಯಲ್ಲಿದೆ ಏನೂ ಇಲ್ಲ ಸೊ ಭೂತ ಭವದ್ ಭವಿಷ್ಯದ ನಿದ್ರೆಯಲ್ಲಿ ಎಲ್ಲಾತೀತ ಅದು ಕೂಡ ಓಂಕಾರ ಸೊ ಇದು ಯಾಕೆ ಓಂ ಅಂದರೆ ಓಮ್ ಯಾಕೆ ಇಡೀ ಪ್ರಪಂಚವನ್ನು ನಮ್ಮ ವ್ಯಕ್ತ ಪ್ರಪಂಚವನ್ನು ಆದಷ್ಟು ಕಡಿಮೆ ಮಿನಿಮೈಸ್ ಸಿಂಬಲೈಸ್ ಈಗ ಇಂಡಿಯಾವನ್ನು ಹೇಳ್ಬೇಕಂದ್ರೆ ಇಂಡಿಯಾ ಫ್ಲ್ಯಾಗ್ ತೋರಿಸಿದು ಇಂಡಿಯಾ ಅಂತ ಆ ಫ್ಲ್ಯಾಗ್ ಏನು ಹೇಳ್ತಂದ್ರೆ ಇಂಡಿಯಾದಲ್ಲಿರೋ ಎಲ್ಲ ನಿಮ್ಮ ಕಲ್ಚರು ನಿಮ್ಮ ರಾಜಕೀಯ ಎಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗಿದೆ ಆ ಫ್ಲ್ಯಾಗಲ್ಲಿ ಹಾಗೆಯೇ ಇಡೀ ಪ್ರಪಂಚ ಭೂತ ಪ್ರಪಂಚ ಭವಿಷ್ಯದ ಪ್ರಪಂಚ ವರ್ತಮಾನ ಪ್ರಪಂಚ ಎಲ್ಲವನ್ನೂ ಸೇರಿ ಓಂ ಅಂತ ಯಾಕೆ ರೆಪ್ರೆಸೆಂಟ್ ಮಾಡಿದರೆ ಓಂ ಇತ್ಯಾದ ಅಕ್ಷರ ಸರ್ವ ಸರ್ವಂ ನೆಕ್ಸ್ಟು ಸರ್ವಂ ಅಂತ ಹೇಳಿಬಿಟ್ಟು ಸರ್ವಂ ಏತದ್ ಬ್ರಹ್ಮ ಮೊದಲು ಸರ್ವಂ ಓಂ ಅಂದರು ಎರಡನೇದಕ್ಕೆ ಬಂದಾಗ ಇದೆಲ್ಲವೂ ಬ್ರಹ್ಮ ಅಲ್ಲಿಗೆ ಓಂ ಮತ್ತು ಬ್ರಹ್ಮ ಬ್ರಹ್ಮನ್ ಅಂದರೆ ನಾವುದು ಚತುರ್ಮುಖ ಬ್ರಹ್ಮ ತಗೊಳ್ಬಾರ್ದು ಬ್ರಹ್ಮನ್ ಅಂದರೆ ಯಾವುದು ಇಡೀ ಪ್ರಪಂಚಕ್ಕೆ ಆಧಾರವಾಗಿದೆ ಅದು ಬ್ರಹ್ಮನ್ ರಿಯಾಲಿಟಿ ಅಂತಾರೆ ಮೈಕ್ರೋಕಾಸ್ಮಿಕ್ ಕಾನ್ಷಿಯಸ್ನೆಸ್ ಅಂತಾರೆ ಅದು ಬ್ರಹ್ಮ ಸೊ ಸರ್ವಂ ಏದ್ ಬ್ರಹ್ಮ ಫಸ್ಟು ಓಂ ಇತ್ಯಾದ ಅಕ್ಷರವಿದೊಂದು ಸರ್ವಂ ಎರಡನೇದು ಸರ್ವೇತ ಬ್ರಹ್ಮ ಮೂರನೇದು ಅಯಂ ಆತ್ಮ ಬ್ರಹ್ಮ ದಿಸ್ ಆತ್ಮ ಈಸ್ ಬ್ರಹ್ಮನ್ ಯಾಕೆ ದಿಸ್ ಆತ್ಮನ್ ಈಸ್ ಬ್ರಹ್ಮನ್ ಬ್ರಹ್ಮವನ್ನು ತಿಳಿದುಕೊಳ್ಬೇಕಾದ್ರೆ ಒಳಗಡೆ ಹೋಗಲೇಬೇಕು ಹೊರಗಡೆ ಬ್ರಹ್ಮವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇಂದ್ರಿಯಗಳ ಮೂಲಕ ಬ್ರಹ್ಮತತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ ಯಾಕೆ ಪರಾಂಚಿ ಕಾಡಿ ವ್ಯತನತ್ ಸ್ವಯಂಭು ಪರಾಮ್ ಪರಾಂ ಪರಾಮ್ ಪಶ್ಚದಿನ ಅಂತರಾತ್ಮ ಸೃಷ್ಟಿಕರ್ತ ತಯಾರಿ ಮಾಡಿದಾಗ ನಮ್ಮ ಇಂದ್ರಿಗಳನ್ನೆಲ್ಲ ಹೊರಮುಖವಾಗಿ ಮಾಡಿ ಕಳಿಸಿಬಿಟ್ಟಿದ್ದಾನೆ ನಾವು ಹೊರಗಡೆ ಹೋಗ್ತೀವಿ ಹೊರತು ಒಳಗಡೆ ಹೋಗ್ಲಿಕ್ಕೆ ನಮಗೆ ಎಕ್ವಿಪ್ಮೆಂಟ್ ಇಲ್ಲ ಏನಿಲ್ಲ ನಮ್ಮ ಹತ್ರ ಆದರೆ ಕಶ್ಚಿದ್ದೀರಹ ಯಾರೋ ಒಬ್ಬ ಪ್ರತ್ಯಗಾತ್ಮಾನ ಐಕ್ಷತ ಒಳಗಡೆ ಹೋಗಿ ನೋಡ್ತಾನೆ ಏನು ಆವೃತ್ತ ಚಕ್ಷು ಟರ್ನಿಂಗ್ ದ ಟೂಲ್ ಆಫ್ ಇನ್ವೆಸ್ಟಿಗೇಷನ್ ಇನ್ ಸೈಡ್ ನೀವೇನು ಇನ್ವೆಸ್ಟಿಗೇಷನ್ ಟೂಲ್ ಹೊರಗಡೆ ಆಗ್ತೀರಾ ಅದನ್ನು ಒಳಗಡೆ ತಿರುಗಿಸ್ತಾನೆ ಅಮೃತತ್ವ ಯಾಕೆ ತಿರುಗಿಸ್ತಾನೆ ಯಾಕೆ ಹೋಗ್ತಾನೆ ಯಾಕೆ ಹೋಗ್ತಾನೆ ಮಿಚ್ಛನ್ ನನಗೆ ಈ ಸಾವು ಬೇಡ ನಾನು ಗೆಲ್ಲಬೇಕು ನನಗೆ ಈ ಸಾವು ಬೇಡ ಅಮೃತತ್ವ ಬೇಕು ನಾನು ಯಾವಾಗಲೂ ಇರಬೇಕು ಯಾಕೆ ಯಾವಾಗಲೂ ನಾನು ಇರಬೇಕು ಯಾಕೆ ಯಾವಾಗಲೂ ನಾನು ಇರಬೇಕು ಯಾಕೆ ಇರಬೇಕು ಅದು ನನ್ನ ಗುಣ ನನ್ನ ರಿಯಲ್ ನೇಚರ್ ಅದು ಏ ಹಿಂದೂಸ್ ಏನು ಯು ಆರ್ ಹಿಪ್ನಟೈಸ್ಡ್ ಯು ಡಿ ಹಿಪ್ನಟೈಸ್ಡ್ ಅಮೃತಸ್ಯ ಪುತ್ರ ನೀವೆಲ್ಲ ಅಮೃತ ಪುತ್ರ ವಿವೇಕಾನಂದ ಹೇಳಿ ಹೌದಾ ಅಮೃತಸ್ಯ ಪುತ್ರ ಅಂದ್ರೇನು ನಿಮಗೆ ಮರಣ ಇಲ್ಲ ಯಾಕೆ ಮರಣ ಇದೆ ಯು ಆರ್ ಕಿಪ್ನೊಟೈಸ್ಡ್ ಮರಣ ಇದೆ ಅಂತ ತಿಳ್ಕೊಂಡಿದ್ದೀರ ಯಾಕೆ ತಿಳ್ಕೊಂಡಿದ್ದೀರ ಮಾಯೆ ಎಂದು ತಿಳ್ಕೊಂಡಿದ್ದೀರ ಮಾಯ ಎಂದು ತಿಳ್ಕೊಂಡಿದ್ದೀರ ಸೊ ಅವ್ರದ ಚಕ್ಷು ಅಮರ್ಚನ್ ಸೊ ಇಲ್ಲೇನಾಯಿತು ಸರ್ವಂ ಏತದ್ ಬ್ರಹ್ಮ ಅಯಂ ಆತ್ಮ ಬ್ರಹ್ಮ ಸ್ವಯಂ ಆತ್ಮ ಚತುಷ್ಪ ಈಕೆ ನಾಲ್ಕು ಪಾದಗಳು ಮಾಂಡಿಕ ಉಪನಿಷತ್ತಲ್ಲಿ ಹನ್ನೆರಡು ಮಂತ್ರ ಹನ್ನೆರಡು ಮಂತ್ರದಲ್ಲಿ ಒಂದು ವಿವೇಕ ಅವಸ್ಥಾತ್ರಯ ಅವಸ್ಥಾತ್ರಯ ಅಂದರೆ ಜಾಗೃತ ಅವಸ್ಥೆ ಸ್ವಪ್ನಾವಸ್ಥೆ ನಿದ್ರಾವಸ್ಥೆ ಇದೆರಡನ್ನೂ ಮೂರನ್ನು ಅನಲೈಸ್ ಮಾಡಿ ನನ್ನ ಸ್ವರೂಪವನ್ನು ತಿಳ್ಕೊಳ್ಳಿಕ್ಕೆ ಒಂದು ದಾರಿ ಮುನಿಗಳು ಋಷಿಗಳು ಮನಿಗಳು ಮಾಡಿರುವಂಥ ಒಂದು ಕ್ರಮ ಇದು ಮಾಡಲಿಕ್ಕೆ ಒಪ್ಪನಿಸಿದ್ದಾರೆ ಸೊ ಈ ಮೂರು ಪಾದ ಬಿಟ್ಬಿಟ್ಟು ನಾವು ಏನು ಮಾಡ್ತಾ ಇದ್ವಿ ಅಲ್ಲಿಗೆ ಹೋಗೋಣ ನಿದ್ರೆ ನಾವು ನಿದ್ದೆಗೆ ಕಾನ್ಸಂಟ್ರೇಟ್ ಜಾಗೃತ ಅವಸ್ಥೆ ಗೊತ್ತು ಸ್ವಪ್ನಾವಸ್ಥೆ ಗೊತ್ತು ಅಲ್ಲೇನು ಮಾಡೋಕ್ಕಾಗಲ್ಲ ಜಾಗೃತ ಅವಸ್ಥೆಯಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಹೊರಗಡೆ ಹೋಗ್ತಾ ಇದ್ದೀವಿ ಹೊರ ಪ್ರಪಂಚದಲ್ಲಿ ಭ್ರಹ್ಮ ನೋಡ್ಲಿಕ್ಕೆ ಆಗಲ್ಲ ಸ್ವಪ್ನಾವಸ್ಥೆಯಲ್ಲಿ ನಿಮ್ಗೆ ಏನು ಕಂಟ್ರೋಲ್ ಇಲ್ಲ ಅದು ಸಿನಿಮಾ ಥರ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ ಯು ಕೆನಾಟ್ ಡೂ ಎನಿಥಿಂಗ್ ಯು ಕೆನ್ ಜಸ್ಟ್ ಡ್ರೀಮ್ ಇವನ್ ಅಗಲತ್ತಲ್ಲೂ ನೀವು ಡ್ರೀಮ್ ಮಾಡ್ಬೋದು ಅಷ್ಟೇ ಹೊರತು ನೀವೇನು ಮಾಡೋಕ್ಕಾಗಲ್ಲ ಆ ಡ್ರೀಮನ್ನು ಫುಲ್ಫಿಲ್ ಮಾಡಲಿಕ್ಕೆ ನೀವು ಇಡೀ ಜೀವನವನ್ನು ಸವಿಸ್ಬೋದು ಅಷ್ಟೇ ಇದು ಜಾಗೃತ ಅವಸ್ಥೆ ಸ್ವಪ್ನಾವಸ್ಥೆ ನಿದ್ರಾವಸ್ಥೆಗೆ ಬಂದಾಗ ತುಂಬ ಇದೆ ಇರುತ್ತೆ ನಿದ್ರಾವಸ್ಥೆಯಲ್ಲಿ ಬಂದಾಗ ಸರಿ ಹೇಳ್ತೀನಿ ಡೆಫಿನಿಷನ್ನು ಯ ಸುಪ್ತ ಇದಕ್ಕೆ ಸುಪ್ತಾವಸ್ಥೆ ಇದು ಇದು ಸುಷುಪ್ತಿಯಂತರೆ ನ ಕಂಚನ ಕಾಮಂ ಇದರ ಗುಣಗಳೇನು ನಿದ್ರಾವಸ್ಥೆ ಗುಣಗಳೇನು ನ ಕಂಚನ ಕಾಮಂ ಕಾಮಯತೆ ಇಲ್ಲಿ ಡಿಸೈರು ಇರಲ್ಲ ನ ಕಂಚನ ಸ್ವಪ್ನ ಪಶ್ಯತಿ ಸ್ವಪ್ನ ಇರಲ್ಲ ತತ್ ಸುಷುಪ್ತ ಇದು ಸುಶುಕ್ತಿ ಸ್ಥಾನ ಏಕೀಭೂತ ಪ್ರಜ್ಞಾನಘನಾ ಈ ಸುಷುಪ್ತಾವಸ್ಥೆ ಅನ್ನೋದು ಇದೆಯಲ್ಲ ಅನುಭವ ಸಕಲ ಜೀವಿಗಳಿಗೂ ಒಂದೇ ಅನುಭವ ನಿಮ್ಮ ಡ್ರೀಮು ಬೇರೆ ಬೇರೆ ನಿಮಗೆಲ್ಲ ಆಸೆಗಳು ಆಕಾಂಕ್ಷೆಗಳು ಬೇರೆ ಬೇರೆ ನಿಮಗಿಲ್ಲಿರುವ ಸ್ವಪ್ನಗಳು ಬೇರೆ ಬೇರೆ ಆದರೆ ನಿದ್ರೆಯಲ್ಲಿ ನೀವೆಲ್ಲ ಒಂದೇ ಅನುಭವದಲ್ಲಿರ್ತೀರಾ ಜನ ಏನು ಅನುಭವ ಆನಂದಮಯ ಆನಂದ ಬುಕ್ ಆನಂದವನ್ನೇ ಸೇವಿಸ್ತಾ ಆನಂದದಲ್ಲಿ ಆನಂದದಲ್ಲಿರ್ತೀರ ಪ್ರಾಜ್ಞ ಇದಕ್ಕೆ ಪ್ರಾಜ್ಞ ಅಂತಾರೆ ಭಗವಂತನ ಪರಬ್ರಹ್ಮನ ಮೂರನೇ ಪಾದ ಪ್ರಜ್ಞಾವಸ್ಥೆ ಪ್ರಾಜ್ಞಾ ಇನ್ನೊಂದು ಹೆಸರು ಪ್ರಾಣ ತೃತೀಯ ಮೂರನೇ ಪಾದ ಚತುರ್ಥಿ ಪಾದ ಆಮೇಲೆ ಹೋಗೋಣ ನಾಲ್ಕನೇ ಪಾದಕ್ಕೆ ಆಮೇಲೆ ಇನ್ನು ನಾವು ಅಷ್ಟೊಂದು ನಮ್ಮಲ್ಲಿ ಎಕ್ವಿಪ್ಮೆಂಟ್ ರೆಡಿಯಾಗಿಲ್ಲ ಈಗ ಈ ಮೂರನೇ ಅವಸ್ಥೆಯಲ್ಲಿ ನಾವು ಇಲ್ಲಿ ಬರೋಣ ಈಗ ಯತ್ ಸುಪ್ತವನ್ನ ಕಂಚನ ಕಾಮಂ ಕಾಮಯ ಇದೆ ನ ಕಂಚನ ಸ್ವಪ್ನ ಪಶ್ಯತಿ ತತ್ ಸುಷಿಪ್ತ ಸುಷುಪ್ತ ಏಕೀಭೂತ ಪ್ರಜ್ಞಾನಯ ಆನಂದಮಯ ಆನಂದ ಬುಕ್ ಪ್ರಾಜ್ಞ ತೃತೀಯ ಪಾದ ಅಲ್ಲಿಗೆ ನಿದ್ರೆಯಲ್ಲಿ ನಿಮ್ಮ ಗುಣ ಏನು ಆನಂದಮಯ ಬರೀ ಆನಂದ ಎಚ್ಚರದಲ್ಲಿ ನೀವು ಮಾಡ್ತಾ ಇರೋದೇನು ಆನಂದವನ್ನು ಹುಡುಕೊಂಡು ವಸ್ತುಗಳಿಂದ ಹೋಗ್ತಾಯಿದ್ದೀರಾ ಇಂದ್ರಿಯಗಳನ್ನು ಉಪಯೋಗಿಸ್ಕೊಂಡು ಏನೋ ಒಂದು ಸಿಕ್ಕಿದಾಗ ಓ ನಂಗೆ ಸಿಕ್ತು ಕಾಫಿ ನಂಗೆ ಖುಷಿ ಆನಂದ ಆ ಕಾಫಿ ಸಿಕ್ಕಿದಾಗ ನೀವೇನು ಮಾಡಿರ್ತಾರೆ ನಿಮ್ಮನ್ನು ನೀವು ಬರೀತೀರಾ ಆ ಸ್ಥಿತಿಯಲ್ಲಿ ಇರ್ತೀರಾ ಆನಂದ ಸ್ಥಿತಿಯಲ್ಲಿ ಇರ್ತೀರಾ ಅದು ಮುಗಿದ್ರೆ ಪೂರ ಇನ್ನೊಂದು ಸರಿ ಹೋಗ್ತೀರಾ ಬರ್ತೀರಾ ಹೋಗ್ತೀರಾ ಬರ್ತೀರಾ ಇಲ್ಲ ಇಂದ್ರಿಯಗಳ ಕಾಂಟ್ಯಾಕ್ಟಿಂದ ಸಂಪರ್ಕದಿಂದ ಬರುವ ಅನುಭವವನ್ನು ಆನಂದ ಅಂತ ನೀವು ತಿಳ್ಕೊಂಡು ಆನಂದ ಅನುಭವಿಸಿದ ಅದು ಆನಂದ ಅಲ್ಲ ಅದು एक्सईटमेंट अथवाजटी अच्छे नोड़ हाद नोड़ मसाले दोसे तक होता हिणू एक्सईटमेंट होसाले दोसे बन बार स्वल ओ स्वत नमस्ो यो क्षण नम मत अस्टे काट ಆಮೇಲೆ ಮುಗಿದ ಮೇಲೆ ವಾಪಸ್ ಬಂದರೆ ಇನ್ನೊಂದು ಆಲೋಚನೆ ಬಂತು ಆ ಆಲೋಚನೆ ಹೋಗಿ ಇನ್ನೊಂದು ಆಲೋಚನೆ ಬಂದಾಗ ಎಲ್ಲೋ ಒಂದು ಕಡೆ ನಾವು ಒಂದು ಝೀರೋ ಸ್ಟೇಟಲ್ಲಿ ಇರ್ತೀವಿ ಅಲ್ಲ ಅದು ಆನಂದ ಮಸಾಲೆ ದೋಸೆಯಿಂದ ಬಂದಿದ್ದಲ್ಲ ಮಸಾಲೆ ದೋಸೆ ತಿಂದು ಒಂದು ಕಡೆ ನೀವು ಮನಸ್ಸು ಇನ್ನೊಂದು ಥಾಟ್ ಬರೋವಾಗ ಎಲ್ಲೋ ಒಂದು ಕಡೆ ಶೆಟ್ಲಾಗಿರ್ತೀರಲ್ಲ ಅದು ಆನಂದ ಅದು ಕ್ಷಣ ಅರ್ಥ ಆಯಿತಾ ವಸ್ತುಗಳಿಂದ ಬರುವುದು ಆನಂದ ಕ್ಷಣಿಕ ಫ್ಲೀಟಿಂಗ್ ಫ್ಲೀಟಿಂಗ್ ಜಾಯ್ಸ್ ಸೊ ನಿದ್ದೆಯಲ್ಲಿ ಬರುವ ಆನಂದ ಎಟರ್ನಲ್ ಪರ್ಮನೆಂಟ್ ದಟ್ ಇಸ್ ವರ್ ನೇಚರ್ ಅದನ್ನೇನಾದ್ರು ಹಗಲು ಹೊತ್ತಲ್ಲಿ ಪ್ರಯತ್ನಪೂರ್ವಕವಾಗಿ ನೀವು ಅಭ್ಯಾಸ ಮಾಡಿದರೆ ಆದರೆ ಏನು ಅಭ್ಯಾಸ ಮಾಡಬೇಕು ಡಿಸೈರ್ ಇಲ್ಲ ಡಿಸೈರ್ ಬೇಡ ಸ್ವಪ್ನ ಇಲ್ಲ ಡ್ರೀಮ್ಸ್ ಇಲ್ಲ ನಿಮ್ಮ ಎಚ್ಚರದಲ್ಲಿ ಡಿಸೈರ್ ತೆಗೆದಾಕ್ಬಿಡಿ ಡ್ರೀಮ್ಸ್ ತೆಗೆದು ಹಾಕ್ಬಿಡಿ ನೀವೆಲ್ಲಿರ್ತೀರಾ ಆನಂದವಾಗಿರ್ತೀರಿ ಋಷಿ ಮನಿಗಳೆಲ್ಲ ಎಲ್ಲಿದ್ದರೂ ಅಲ್ಲಿದ್ದರು ಅವ್ರಿಗೇನಾದ್ರು ಬೇಕಾಗಿತ್ತ ರಿಯಲ್ ಎಸ್ಟೇಟು ಬೇಕಾಗಿತ್ತ ಸೊ ಆನಂದ ನಮ್ಮ ಸ್ವರೂಪ ನಮ್ಮ ಸ್ವಸ್ಥಿತಿ ಸೊ ನಾವು ನಿದ್ರೆಯಲ್ಲಿ ಎಲ್ಲಿರ್ತೀವಿ ಸ್ವಸ್ಥಿತಿಯಲ್ಲಿ ಇರ್ತೀವಿ ಸದ್ವಸ್ತು ಅಂತ ಹೇಳ್ತಾರೆ ಅದಕ್ಕೆ ಸತ್ವಸ್ತು ಸತ್ ಅಂದರೆ ಪರಬ್ರಹ್ಮ ವಸ್ತುಗೆ ಸತ್ವಸ್ತು ಅಂತಾರೆ ಈಗ ಅದನ್ನು ಪುನಃ ಅಲ್ಲಿಗೆ ಹೋಗ್ತೀನಿ ನಾನು ಅಲ್ಲಿಂದ ಚಾಂದೋಗ್ಯ ಉಪನಿಷತ್ತಿಗೆ ಹೋಗಬೇಕು ಅದಕ್ಕೋಸ್ಕರ ಪುನಃ ಅಲ್ಲೇ ಹೋಗ್ತೀನಿ ಏಷ ಈ ಮೂರೂ ಅವಸ್ಥೆ ಆದಮೇಲೆ ಇನ್ನೊಂದು ಮಂತ್ರ ಬರುತ್ತೆ ಏಷ ಸರ್ವೇಶ್ವರ ಹಾ ಈ ನಿದ್ರೆಯಲ್ಲಿ ನೀವು ಎಲ್ಲಿ ಯಾರು ಎಲ್ಲಿರ್ತೀರ ಅವನು ಸರ್ವೇಶ್ವರ ಅವನು ಬ್ರಹ್ಮ ಪರಬ್ರಹ್ಮ ತತ್ವ ಅಂದರೆ ಅದಲ್ಲ ಸೃಷ್ಟಿಕರ್ತ ಬ್ರಹ್ಮ ಅಂತ ಈ ಪರಬ್ರಹ್ಮನಿಗೂ ಸೃಷ್ಟಿಕರ್ತ ಬ್ರಹ್ಮನಿಗೂ ವ್ಯತ್ಯಾಸ ಏನು ಪರಬ್ರಹ್ಮ ಮತ್ತು ಸೃಷ್ಟಿಕರ್ತ ಬ್ರಹ್ಮ ಏನು ವ್ಯತ್ಯಾಸ ಸೃಷ್ಟಿ ಸೃಷ್ಟಿಕರ್ತ ಬ್ರಹ್ಮ ಹಿರಣ್ಯ ಗರ್ಭ ಲಿಮಿಟ್ ಅವನಿಗೆ ಅಷ್ಟೇ ಅದರಿಂದ ಆಚೆ ಅವನು ಹೋಗಲ್ಲ ಅವ್ನ ಬಳಿ ಸೃಷ್ಟಿ ಮಾಡೋದು ಇವನು ಸ್ಥಿತಿ ಇನ್ನೊಬ್ಬ ಲಯ ಇದೆಲ್ಲ ನಮ್ಮ ಕಾನ್ಸೆಪ್ಟು ಕಲ್ಪನೆಗಳು ಯಾರು ಸೃಷ್ಟಿಕರ್ತ ಬ್ರಹ್ಮ ಆಮೇಲೆ ಮಹಾವಿಷ್ಣು ಮೇಂಟೆನೆನ್ಸು ಸಸ್ಟೆನೆನ್ಸು ಆಮೇಲೆ ಡಿಸ್ಟ್ರಕ್ಷನ್ನು ಶಿವ ಇದೆಲ್ಲ ಕಲ್ಪನೆಗಳೂ ಕಾಲ್ಪನಿಕ ಉಪನಿಷತ್ತು ಕಾಲದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲ ಪುರಾಣಗಳು ಬಂದ ಮೇಲೆ ಬಂತು ಯಾಕೆಂದರೆ ನಮ್ಮ ಮನುಷ್ಯರ ಮನಸ್ಸು ಆಕಾಶ ತತ್ವವನ್ನು ನೀವು ಕಾಂಟಂಪ್ಲೇಟ್ ಮಾಡೋಕ್ಕಾಗಲ್ಲ ನಿಮ್ಮ ಕಾಣದೇ ಇರೋದನ್ನು ನೀವು ಕಾಂಟಂಪ್ಲೇಟ್ ಮಾಡೋಕ್ಕಾಗಲ್ಲ ಅದರಿಂದ ಋಷಿಗಳು ಏನು ಮಾಡ್ತಾರೆ ನಿಮ್ಗೆ ಯಾವುದು ಕಾಣುತ್ತೆ ಅದನ್ನು ಕಾಂಟಂಪ್ಲೇಟ್ ಮಾಡಿ ನಿಮ್ಮ ಥರನೇ ಒಂದು ರೂಪ ಕ್ರಿಯೇಟ್ ಮಾಡಿಕೊಳ್ಳಿ ಅದಕ್ಕೆ ಎಲ್ಲ ಧರ್ಮದ ಗುಣಗಳನ್ನು ಹಾಕಿ ಅದು ಹೇಗಿರುತ್ತೆ ಅದು ರಾಮ ಧರ್ಮದ ಎಲ್ಲ ಗುಣಗಳನ್ನು ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡಿ ಅವನು ಹೇಗೆ ಓಡಾಡ್ತಾನೆ ಪ್ರಜೆಗಳ ಜೊತೆ ಹೇಗಿರ್ತಾನೆ ತಂದೆ ಜೊತೆ ಹೇಗಿರ್ತಾನೆ ಮಕ್ಕಳ ಜೊತೆ ಹೇಗಿರ್ತಾನೆ ವೈರಿ ಜೊತೆ ಹೇಗಿರ್ತಾನೆ ಅದು ರಾಮ ರಾಮೋ ಧರ್ಮ ಧರ್ಮದ ವಿಗ್ರಹ ರಾಮ ಅಲ್ಲಿಗೆ ರಾಮ ಅನ್ನೋದು ಎಂಡ್ ಅಲ್ಲ ರಾಮ ಅನ್ನೋದು ಐಡಿಯಲ್ ಐಡಲ್ ಅದು ಈ ಐಡಲ್ ಏನು ಮಾಡಬೇಕಂದ್ರೆ ನಿಮ್ಮ ಐಡಿಯಲ್ಗೆ ತಗೊಂಡೋಗ್ಬೇಕು ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥಕ್ಕೆ ಧರ್ಮ ಮಾರ್ಗದಲ್ಲಿ ನೀವು ಮೋಕ್ಷವನ್ನು ಪಡೆಯಬೇಕಾದರೆ ನಿಮಗೆ ಒಂದು ವಿಗ್ರಹ ಬೇಕೋ ರಾಮ ಅಥವಾ ಕೃಷ್ಣ ಅಥವಾ ದೇವಿ ಶಿವಲಿಂಗ ಈಶ್ವರ ಯಾವುದೇ ಆಗಿರ್ಬೋದು ಆದರೆ ಅಧ್ಯಾತ್ಮದಲ್ಲಿ ಬಂದಾಗ ಇವೆಲ್ಲ ದೇವರುಗಳು ಹಿರಣ್ಯಗರ್ಭ ಇದ್ದ ಎಂಡ್ ಹಿರಣ್ಯಗರ್ಭದಿಂದ ಆಚೆಯವರಿಗೆ ಸ್ಥಾನ ಇತ್ತು ಹಿರಣ್ಯಗಿರ್ದಿಂದ ಆಚೆ ಯಾರಿದ್ದಾರೆ

ಪುರುಷ ತತ್ವ ಎಂಡ್ ಸೊ ನಿಮ್ಮ ದೇವರುಗಳೆಲ್ಲ ಶಿರಣ್ಯ ಗರ್ಭದಲ್ಲಿ ನೀವು ಪುಣ್ಯಕರ್ಮ ಮಾಡಿ ಯಮಧರ್ಮರಾಯ ನಜಿಕೇತನಿಗೆ ಏನು ಹೇಳ್ತೇನೆ ನಾನಿರೋ ಸ್ಥಿತಿ ಕೂಡ ನಾನು ಪುಣ್ಯ ಮಾಡಿ ಬಂದಿರೋ ಸ್ಥಿತಿ ನಂದು ಕ್ಷೀಣ ಆದ ಕೂಡಲೇ ನಾನು ಪುನಃ ಕೆಳಗಡೆ ಹೋಗಬೇಕು ಇದು ಒಂದು ಪೋರ್ಟ್ಫೋಲಿಯೋ ನನ್ನ ಪುಣ್ಯಕರ್ಮದಿಂದ ಬಂದಿರುವಂಥ ಒಂದು ಸ್ಥಿತಿ